ದಾದ ಮಾತ ಉಂಡು ಪೂರ ಗೊತ್ತಾಪುಂಡು ಆಗ ಇಂಜಿ ಕಂಡ್ರೆ ಗುಟ್ಟಿರ್ಲಿ ಎಂಕಲ್ನ.
ಬಟ್ ದಾದ ಬಣ್ಣ ಎಂಗ್ಲ ವೇಟ್ ಮಂದೊಂದಲ್ಲ ಮನಸ್ ಬೈಜ್ಜಿ ದಯ ಬಣ್ಣಗ ಎಂಗ್ಲ ವರ್ಕ್ ಮೈನ್ ಎಂಚ ದಾದ.
ದಾಳಿಂಬೆದ ಇತ್ತೆ ಆಜಾವನ ಕಜಿಪ್ ಮಲ್ತೊಂದುಲ್ಲೆರ್.
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi hi, Manish Shetty, welcome to vlogs. ಏ ಹೆಜ್ಜೆ ತುಲೆ ತುಲೆ ಒಂದು ತುಲೆ ಉಸ ಉಸ ಒಂದು.
ಹಲೋ ಗೈಸ್, ಬಟ್ ದಾದ ಬಣ್ಣ ಎಂಗ್ಲ ವೇಟ್ ಮಂದೊಂದಲ್ಲ ಮನಸ್ ಬೈಜ್ಜಿ ದಯ ಬಣ್ಣಗ ಎಂಗ್ಲ ವರ್ಕ್ ಮೈನ್. ಅಲ್ಲ ಬೈದಿನ, ಸಾರಿ. ಹಲೋ ಗೈಸ್, ಅಲ್ಲಿಗೆ ಮಾತ್ರ ಮನಸ್ಸು ಬೈದಿನ ಅಂಚಿನ ಟಾಂಟ ಒಂದು ಬೋಪಿನ ಇಟ್ಟು ಇಟ್ಟು. ತುಲೆ ಸಿಸ್ಟಮ್ ತುಲೆ.
ದಂಕಿರ್ದೇನ್ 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 ಅಣ್ಣ ದರ್ದನ್ ದರ್ದನ್.
ಒಂಜಿ ಬತ್ತೊಂದಿಜ್ಜ.
ಅಲ್ಲೋ.
ಒಂದು ನಿಮಿಷ ಅಂಡ್ ಎಂಗ್ಲೊಟ್ಟಿಗೆ ಒಲ್ಲೇರು ಅನ್ನಾರೆ ನಾನೇ ಓಲೆ ಓಲೆ Kannada ತುಪ್ಪಿನಿ ಮೇರೆ ನಮ್ಮ ಆರ್ಟ್ ಆರ್ಟ್ದಾರು ಪಲ್ಲಣ್ಣ ಎಂಚ ಒಂದುಂಡು ದಾದು ಏ? ನಿದ್ರೆ ನಿದ್ರೆ. ಅಂಚನೆ ಅಂತ.
Mr. Vijay, where is the? ಅವಾಗ ಹೇಳಿದ್ದು.
ಅಣ್ಣ ಅಣ್ಣ, ಸಾರಿ ಅಣ್ಣ, ಇಲ್ಲಿ ನೋಡಿ.
ತಿಳಿ ನಮ್ಮ ಇನ್ನೊಂಜಿ Shooting ಸೆಟ್ ಬೈದ ನೋಡಿ. ಜೂನಿಯರ್, ನಮ್ಮ ಅವ್ರದ್ದು ಜೂನಿಯರ್ ರಕ್ಷಿತ್ ಶೆಟ್ಟಿ ನೋಡಿ. ಹಾಯ್ ಪಲ್ಲೆ, ಹಾಯ್ ಪಲ್ಲೆ. ಮುರಣಿ ಯಾರನ್ನ ಉಂದಾಂಡು ಚಾರ್ಲಿ ಮುರಣಿ ತ್ರೀ ನಾನೆಲ್ಲ ಅಂಜಿ ಬರ್ರೆ ಅಲ್ಲಿ. ಹಾಂ, ಚಾರ್ಲಿ ಮೇರ್ನ ಬಾರ್ಲಿ ಒಂದೇ ರಡ್ಡು ಅಡ್ವರ್ಟೈಸ್ಮೆಂಟ್ ಅಡ್ವರ್ಟೈಸ್ಮೆಂಟ್ ಸಾವು ಇಡಲ್ಲ ಇಡಲ್ಲ ಅವಲ್ತಿಲ್ಲ ಅವೀರಿ ಏ ಇಂಚಿ ಸೆಟ್ರು ಹೊಸಾಮ ಹಾಯ್ ಎಂಚಿನ ರಗಡ್ಡು ಪೀಸ್ ಮಾರೆ ಅಲ್ಲಿ ನೀರು ಅಡ್ಡವಿ ನಾವು ತುಲ ಅಡ್ಡವಿ ನೀರು ಸೀನ್ ತುಲ ಇಂಚು ಇಂಚು ಬಲ ತುಲ ರಕ್ಷಿತ್ ಶೆಟ್ಲೆ ವಿಜಯ್ ಸೇತುಪತಿಲ ಅಲ್ಲೇ ಅವೀರ್ ಅಲ್ಲೇ ಬ್ಲರ್ ಔಟ್ ಅನ್ನ ಕುಂಜಿ ತೋಜ್ಜಿರ್ ಮಗು. ಹಾಂ, ಬಾರಿ ಶೋಕ್ದ ಒಂಜಿ ಆಂಡ್ ಲೊಕೇಶನ್. ಹಿಂಗೆ ಸ್ಟೇಜ್ ಒಂದು Vlog ಮಲ್ಪಂಡಿ ಅಕ್ಲೆ ಅಡ್ಡ ಒಪ್ಪಿರ್ ಕಡಿ ಕಡಿ ಅಡ್ಡ ಒಪ್ಪಿ ನಿಕಲೆ ನಿಕಲ್ನ ಇಂಟರ್ವ್ಯೂ ಮಲ್ಪರೆ ಅಕ್ಲೆಗೆ ಇಷ್ಟ ಇದ್ಯಾ ತೂವರೆ.
ಅವು ನನ್ನ ಕಂಟಿನ್ಯೂಟಿ.
ಕಂಟಿನ್ಯೂಟಿ ಬಂದ ಮೂಲ್ತುಲೆ. ನಮ್ಮ Shooting ದಡೆ ಪೂರ ಪೋದು ಬತ್ತ. Shooting ಒಲ್ಪ ಬನ್ನಾಗ ನಮ್ಮ ಬಚ್ಪೆ ಒಂಜಿ ಏರ್ಪೋರ್ಟ್ದ ರೋಡ್ ದಲ್ಪ ಒಂಜಿ ಎಲ್ಯ ಬ್ರಿಡ್ಜ್ ಉಂಡು ಮೆತ್ತ ಒಯ್ತ ಪನ್ನಗ ಬ್ರಿಡ್ಜ್ ರೈಲ್ದ ಟ್ರೈನ್ ಒಂಜಿ ಬ್ರಿಡ್ಜ್ ಉಂಡು. ಅವು ಆಯ್ ಬೊಕ ಒಂಚೂರು ಒಂಜಿ ರೈಟ್ ಒಂಜಿ ರೋಡ್ ಪೋತಿನ ಅಲ್ಪ ನಮ್ಮ Shooting ಆವೊಂದುಂಡು. ಆಂಡ್ ಅದು ಬತ್ತಿನ ಹತ್ರ ಬತ್ತಿತ್ತೆ ಮೂಲು ಮೇರು ನಮ್ಮ ಮೈನ್ ವೈದ್ಯರು ಮುಲ್ಪದಾರ್ ಮಂಜೇಶ್ವರದಾರ್ ಆರು ಉಂದು ಮಲ್ತೊಂದುಲ್ಲೆರ್. ದಾದ ಪನ್ನಗ ಅಡಿಗೆ ಮಲ್ತೊಂದುಲ್ಲೆರ್. ಈ ಸರ್ತಿ ಸುರು ಅಟಿಲ್ ಮಲ್ಪುನಾರ್. ಒಯ್ತ ಕಜಿಪ್ ಮಲ್ತೊಂದುಲ್ಲೆರ್ ಪನ್ನಗ ನಮ್ಮ ನೆತ್ತೆ ದಾಳಿಂಬೆದ ಆಜವನ ಕಜಿಪ್ ಮಲ್ತೊಂದುಲ್ಲೆರ್. ಆರ್ ರಜೆಟ್ ಬೈದಿನ ಕ್ರಿಸ್ಮಸ್ದ ಜಾಲಿ ತುಲೆ ತುಲೆ ದಾಳಿಂಬೆದ ಇತ್ತೆ ಆಜವನ ಕಜಿಪ್ ಮಲ್ತೊಂದುಲ್ಲೆರ್. ಆರ್ ನಮ್ಮ ಕ್ರೀಡಾಪಟು, ಉತ್ತಮ ಕಬಡ್ಡಿ ಆಟಗಾರ. ತೂರಮೆ ಬಾತು ಆಯನ್ ನಾಚಿಗೆ ಎಲ್ಲ ಲವ್ ಆತನ ಒಂಜಿ ಎಲ್ಲಿ ಉಂದು ಈ ದಾಳಿಂಬೆ ಮಾತ ತಿನ್ಲೆ ತಿಂಡ ದಾಳಿಂಬೆ ತಿಂಡ ನೆತ್ತೆರ ಆಪುಂಡ್ಗೆ ಅತವೆ ಬೊಕದ ಆಪುಂಡು ನೆತ್ತೆರ ಅಂಡ ಎಡ್ಡೆ ಆಪೇರು ಬೊಕ ನೆತ್ತೆರ ಅವು ದಾದ ಅಲ್ ಬರಮಿತ್ತೆ ಜ್ಯೂಸಾ ಬೊಕ ಹಾಂ ಒಂದು ಪೂರ ಉರಣಿ ಆಯರು ಇಲ್ಲಿ ಎಂಕಲ್ ಇಲ್ಲಾಡು ಫ್ರಿಜ್ ದಾದ ಮಾತ ಉಂಡು ಪೂರ ಗೊತ್ತಾಪುಂಡು. ಆಯ್ಗ ಐನ್ ಕಂಡ್ರೆ ಗುಟ್ಟಿಲ್ಲ ಎಂಕಲ್ನ ಎನ್ನ ಅನ್ನೆ ಎಂಕಲ್ನ ರಡ್ಡ್ ಅಂತ ಅನ್ನೆ ಉಲ್ಲೆರ್ ಗಿರೀಶ್ ಶೆಟ್ಟಿ ಬಂದು. ನಿಕುಲು ಇನ್ಸ್ಟಾಗ್ರಾಮ್ ಆಯನ್ ಫ್ರೀ ಫಾರ್ ನಾಡ್ಲೆ ಅನ್ಫಾಲೋ ಮಲ್ಪುವೆ. ಇಡೀ ಫ್ರಿಜ್ ಮುರಾನಿ ಒಂಜಿ ಎಲ್ಯ ಮಟ್ಟದ ಸನ್ಮಾನ ನಾಲೆ ಚುಕ್ಕುಲ ನಾಲೆ ಅಪ್ಪುಲ ಕೊಡ್ತೇರು ಒಂಜಿ ದಾಳಿಂಬೆ ಕೊಡ್ತೇರು. ಐತ ಇತ್ತೆ ಚೂರು ಆಲ್ಟ್ರೇಷನ್ ಮಲ್ತೊಂದುಲ್ಲೆರ್ ಬುಡತ್ ಮಾತ. ಮೇಡಮ್ ಈಗ ಆ್ಯಪಲ್ ಆಂಡಲ ಒಂಜಿ ಮೂರ್ದು ತಿನೊಲಿ, ದೆಕ್ಕದು ಮೂರ್ದು ತಿನೊಲಿ, ಮುಸುಂಬಿ ಆಂಡ ಕೈಟ್ ಲಕ್ಕ ತಿನೊಲಿ. ಆಂಡ ದಾಳಿಂಬೆಡ್ ಬಾರಿ ತಾಳ್ಮೆಡ್ ಬೋಡಾಪುಂಡು ನಮ್ಮ ತಿನೊಡುಂದಾಂಡ. ಅಲ್ಲೇ ಫೈನಲ್ ದೆಪ್ಪುಂಬೆ ಓ ಶೋಕ್ ಆತನ್ಬೆ ದಾಳಿಂಬೆ ದಾಳಿಂಬೆ ಬೊಕ್ಕ ದಾಳಿಂಬೆದೆ ಬೊಕ್ಕ ಈ ದಾಳಿಂಬೆದ ಉಂದೇನು ನಿಕ್ಕ ಓಡು ಪನ್ಪೆದ ಚೋಲಿ ಚೋಲಿನ ಏರ್ಲ ದಕ್ಕೊರ್ಚಿ ದಯ ಮಲ್ತದು. ದಯ ಪನ್ನಗ ದಾಳಿಂಬೆದ ಚೋ ಇಂಚ ಲಕ್ಕಾದ್ ದೊಂಬುಗು ನುಂಗರೆ ದೀಯರ್ಂದಾಂಡ ಮಲ್ಲೊಂಜಿ ಎಡ್ಡೆ ಮೆಡಿಸಿನ್ ಓಲೆಜ್ಜಿ ಬಂಜಿ ಬೇನೆಗ್ ಪಂಡ ಎಂಕ್ ಅನುಭವ ಆತಿನ. ದಾಯೆ ಪನ್ನಗ ಒಂಜಿ ಒರ 10th class 10ನೇ ಕ್ಲಾಸ್ ಬೊಕ್ಕ ಚೂರು ಬಂಜಿ ಬೇನೆ ಆನಗ ಅಮ್ಮ ಓಮಸೊತ್ತು ಬದಲಿ ದಾಳಿಂಬೆದ ಓಡುನು ಬೆಚ್ಚ ಮಲ್ ಬೆಚ್ಚತ್ತು ದಾಳಿಂಬೆದ ಓಡುನು ಬೆಚ್ಚ ನೀರಿಗೆ ಪಾಡ್ದು ಐನ್ ಒಂಚೂರು ಕುಂದಾದ್ ಐತ ಅವು ಕನೇರಿಂದು ಬರ್ಪುಂಡು ನೀರು. ಅವೇನು ಪರ್ನಂದಾಂಡ ಓ ರೀತಿದ ಬಂಜಿ ಬೇನೆಲ ಆಪುಜಿ. ಒಂಜಿ ಎಲ್ಲಿ ಎಂಕ್ ಗೊತ್ತಿತ್ತಿನ ಪನ್ನಿ ವಿಷಯ. ಇತ್ತಿನಂಡ ದಾಳಿಂಬೆದ ಓಡುನು ನುಂಗಾವೊಡು, ಅವು ಕಪ್ಪಾವೊಡು ಲಾಕ ಅವು ಕಪ್ಪಾದ ಕಪ್ಪಾದ ಬೊಕ್ಕ ಅವೇನು ಬಂಜಿ ಬೇನೆಗ್ ಪಂಡ ಅವೇ ಕುಂದಾದ್ ಪೂರ ಪಾಡ್ದು ಬಂಜಿ ಬೇನೆಗ್ ಎಡ್ಡೆ ಮೆಡಿಸಿನು. ಐನ್ ಇತ್ತೆ ದಕ್ಕರೆ ಬಾಡ್ ಹೋಗು. ಹಾಂ ಆತು ಇದ್ದಿಲ್ಲ ಅವೆಲ್ಲ ಬೊಕ್ಕ ಫ್ರಿಜ್ ಇರ್ತೀವಲ್ಲಿ ನುಂಗುದಾಯಕ ಫ್ರಿಜ್ ಇರ್ತೀವಲ್ಲಿ ಇಂದೆ ಇತ್ತೆ ನನ ಒಂದು ಉಂದು ಮಲ್ಪರೆ ಉಂಡು ಇತ್ತೆ ಬತ್ನೆಟ್ಟದ ಅದು ಕಜ್ಜಿ ಮಲ್ಪರತ. ದಾಳಿಂಬೆ ಪಾಪ ಎಕಾಡು ಮುಟ್ಟ ಒಂಜಿ ಬಾರಿ ರಕ್ಷಣೆ ಇತ್ತುನೊಂದು ಎಲ್ಲೆಲ್ಯ ಬಿತ್ತದ ಜೋಕುಲು ಒಂಜಪ್ಪೆ ಜೋಕುಲು ಒಂಜಿ ಒಂಜಿ ಮಲ್ಲ ಬಾಲ್ ದೌಲ ಇತ್ತಿಲಕ ಇತ್ತನದ ಪಾಪ. ಇತ್ತೆ ಐಕ್ ಒಂಚೂರು ಫ್ರೀಡಮ್ ತಿಕ್ಕುದುಂಡು ಪೂರ ಪಿದಯಿ ಬತ್ತುದು. ಅವೆನ್ ಫ್ರೀಡಮ್ ಕೊರ್ನ್ಯಾರ್ ಮೇರ್ ದಾಳಿಂಬೆದ ಬೊಪ್ಪ <laughs> ಎಲ್ಲೋ ಫ್ಲ್ಯಾಶ್ <laughs> ತುಲೆ ದಾಳಿಂಬೆ ತುಲೆ ಎಡ್ಡೆ ಕಾಂಬಿನೇಷನ್ ಎಲ್ಲೋಲ ಉಂದುಲ ಎಡ್ಡೆ ಆತು ಉಂದು ನಿನ್ನ ಕಲ್ಲರ್ಲ ಉಂದುನದ ಪತೊನ್. ನಾನು ಎಂಕುಲು ಇತ್ತೆ ದಾಳಿಂಬೆದ ಕಜಿಪ್ ಮಲ್ಪರೆ ಪಿದಾಡ್. ದಾಳಿಂಬೆದ ಕಜಿಪ್ ರೆಡಿ ಆಪುನಿತ್ತೆ ಅದಲ್ಲ ಫ್ರಿಜ್ ಒಂಚೂರ ಕಜಿಪ್ ಒಂದು ತಿಂದ್ರೆ ಬಂದಲ್ಲ. ಓ ಆಯ್ತು ಪಂಡಿತ ಕೆಟ್ಟಿ ಸೊಪ್ಪು. ಎಸ್ ನಮ್ಮ ಭವಿತ್ ದಾಳಿಂಬೆ ಫ್ರಿಜ್ ಇರ್ದಿತ್ತ ಬೊಕ್ಕ ಒಂಚೂರು ನನಾತವು ಕೋಲ್ಡ್ ಅದು ಬೊಕ್ಕ ಎಂಕ್ಲು ನೆಕ್ ಪಾಡ್ರೆ ಬಂಡ ಬೇಯರ್ ಮಿಕ್ಸಿ. ಎಸ್ ನಮ್ಮ ನೆಕ್ಸ್ಟ್ ಲಾಗರ್ ತಿಕ್ಕ. ಬಾಯ್ ಮಾತೆರೆಗ್ಲ, ಬಾಯ್ ಬಾಯ್ ಬಾಯ್.